ಈ ವಿಡಿಯೋದಲ್ಲಿ ಕಾಣ್ತಿರೋದು ಕಸದ ತೊಟ್ಟಿ ಅಥವಾ ಕಸದ ತಿಪ್ಪೆ ಅನ್ಕೊಂಡ್ರಾ? ಚರಂಡಿ ತುಂಬಿ ಹರಿಯುತ್ತಿರುವುದು ಅಷ್ಟೇ ಅಲ್ಲ, ಚರಂಡಿಯ ನೀರು ಇಡೀ ಶಾಲೆಯ ಆವರಣಕ್ಕೆ ನುಗ್ಗಿ ಆವರಣದಲ್ಲಿ ದುರ್ನಾತ ಬೀರುತ್ತಿದ್ದು ಕಾಲು ಇಡಲು ಆಗದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇನ್ನು ಇದರ ಬಗ್ಗೆ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ತಿಳಿಸಿದರೂ ಕ್ಯಾರೆ ಎನ್ನುತ್ತಿಲ್ಲ. ಪರಿಸ್ಥಿತಿ ಹದಗೆಟ್ಟು ಹೋಗಿದ್ದು ಶಾಲೆಗೆ ಒಳಗೆ ಹೋಗಬೇಕಾದ್ರೆ ಒಂದೋ ನೀವು ಚರಂಡಿ ನೀರಲ್ಲೇ ನಡೆದುಕೊಂಡು ಹೋಗಬೇಕು ಅಥವಾ ಕಾಂಪೌಂಡ್ ಹಾರಿ ಶಾಲೆಗೆ ಹೋಗಬೇಕು. ಇದು ನಮ್ಮ ಸರ್ಕಾರಿ ಶಾಲೆಗಳ ದುಸ್ಥಿತಿ. ಇನ್ನು ಈ ಶಾಲೆ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ನಲ್ಲೂರು ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ನಲ್ಲೂರು ಕ್ಯಾಂಪ್ನಲ್ಲಿರುವ ಶಾಲೆಯ ದುಸ್ಥಿತಿ. ಇನ್ನು ಈ ದುಸ್ಥಿತಿಯನ್ನು ನೋಡಿದರೆ ನಿಜವಾಗ್ಲೂ ಒಂದು ಜ್ಞಾನ ದೇಗುಲವನ್ನು ಇಷ್ಟು ನಿರ್ಲಕ್ಷ್ಯ ಮಾಡ್ತಾರಾ ಎಂಬ ಪ್ರಶ್ನೆ ಮೂಡ್ತದೆ. ಇನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಸಾರ್ವಜನಿಕರು ಮನವಿಯನ್ನು ಮಾಡಿದ್ರು ಚರಂಡಿಯನ್ನು ಸ್ವಚ್ಛಗೊಳಿಸಿಲ್ಲ ಎಂದರೆ ಇದೆಂಥ ನಿರ್ಲಕ್ಷ್ಯ ಅಂತೀರಾ? ಒಂದು ವಿದ್ಯಾಮಂದಿರದ ಎದುರಲ್ಲೇ ಇಷ್ಟೆಲ್ಲ ಗಲೀಜು ತುಂಬಿಕೊಂಡಿದೆ ಎಂದು ಇಡೀ ಗ್ರಾಮದಲ್ಲಿ ಅದೆಂಥ ಸ್ವಚ್ಛತೆ ಈ ಗ್ರಾಮ ಪಂಚಾಯಿತಿಯವರು ಮಾಡ್ತಿರಬೇಕು ಅನ್ನೋದನ್ನು ನಾವು ಊಹಿಸಬೇಕಾಗತ್ತೆ. ಇನ್ನು ಈ ಅಧಿಕಾರಿಗಳು ಗ್ರಾಮ ಪಂಚಾಯಿತಿ ಸದಸ್ಯರ ಅಧ್ಯಕ್ಷರ ಮನೆಗಳ ಮುಂದೆ ಇದೇ ಥರ ಗಲೀಜು ದುರ್ನಾತ ಇದ್ದರೆ ಸುಮ್ಮನೆ ಇರ್ತಾರಾ? ನೀವೇ ಹೇಳಿ. ಇನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಮಾಡ್ತಿರೋದನ್ನು ತಾಲೂಕ್ ಪಂಚಾಯಿತಿ EO ಸಾಹೇಬರು ಏನು ಮಾಡ್ತಿದ್ದಾರೆ, ಪ್ರಶ್ನೆಯನ್ನು ಮಾಡ್ತಿದ್ದಾರಾ ಅಥವಾ ನೋಡ್ತಿದ್ದಾರಾ ಗೊತ್ತಿಲ್ಲ. ಇನ್ನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಏನೋ ಒಂದು ಕ್ರಮ ತಗೊಂಡಿಲ್ಲ ಅಂದರೆ ನಿಜವಾಗ್ಲೂ ಇದೊಂಥರ ನಾಚಿಕೆಗೇಡ್ತನ ಸಂಗತಿ. ಇನ್ನು ಈ ತಕ್ಷಣ ಇದನ್ನು ಸ್ವಚ್ಛಗೊಳಿಸಿ ಶಾಲಾ ಆವರಣವನ್ನು ಅದರ ಕಾಂಪೌಂಡನ್ನು ಕಾಪಾಡಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ಈ ಗ್ರಾಮ ಪಂಚಾಯಿತಿಯವರು ಅಧಿಕಾರಿಗಳು ತಮ್ಮ ಕರ್ತವ್ಯವನ್ನು ಮರೆತು ಅದಕ್ಕೆ ತಮಗೆ ಸಂಬಂಧವಿಲ್ಲದ ಕೆಲಸಗಳನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ನೋಡಿ, ಇದು ಸರ್ಕಾರಿ ಶಾಲೆ ಎಂತಹ ದುಸ್ಥಿತಿ ಅಂದರೆ ನೀವು ವಿಡಿಯೋಗಳಲ್ಲಿ ನೋಡ್ತಿರ್ಬೋದು, ಶಾಲೆಯ ಎದುರುಗಡೆ ಕಾಂಪೌಂಡ್ ಅಕ್ಕಪಕ್ಕ ಅದೇನು ಒಂದು ಕೊಚ್ಚೆ ನೀರು ಅಂದರೆ ಚರಂಡಿಯ ನೀರು ತುಂಬಿಕೊಂಡಿರ್ತಕ್ಕಂಥದ್ದು. ಆ ನೀರು ಸಂಪೂರ್ಣವಾಗಿ ಚರಂಡಿಯನ್ನು ತುಂಬಿ ದಾಟಿಕೊಂಡು ಶಾಲಾ ಆವರಣದಲ್ಲಿ ಸಂಪೂರ್ಣವಾಗಿ ತುಂಬಿ ಹೋಗಿದೆ. ಇನ್ನು ತ್ಯಾಜ್ಯ ಕಸ ಅಂತೂ ಹೇಳಬಾರ್ದು. ನೋಡಿ, ಅಕ್ಕಪಕ್ಕ ಕಾಂಪೌಂಡ್ನಲ್ಲಿ ಎಂಥ ಕಸ ಯಾವ ಥರ ಬಿದ್ದಿದೆ ಅಲ್ರಿ. ನಿಮ್ಮ ಮನೆಗಳ ಮುಂದೆ ಈ ಥರ ಕಸ ಏನಾದರೂ ಬಿದ್ದರೆ ಸುಮ್ಮನಿರ್ತೀರಾ ನೀವು? ಅಥವಾ ನಿಮ್ಮ ಮನೆಗಳ ಮುಂದೆ ಈ ರೀತಿ ಚರಂಡಿ ತುಂಬಿದರೆ ನೀವು ಸುಮ್ಮನಿರ್ತೀರಾ? ತಕ್ಷಣ ಏನು ಮಾಡ್ತೀರಾ? ಅದ್ಯಾರೋ ಚರಂಡಿ ಕ್ಲೀನ್ ಮಾಡೋರಿಗೆ ತಕ್ಷಣ ಫೋನ್ ಮಾಡ್ತೀರಾ, ಕರಿತೀರಾ? ಒಂದು ಶಾಲೆ ಅಂದರೆ ಶಾಲಾ ರೀ, ವಿದ್ಯಾದೇಗುಲ, ಒಂದು ಸರಸ್ವತಿ ಇರ್ತಕ್ಕಂಥ ಜಾಗ. ಇಂತಹ ವಿದ್ಯಾದೇಗುಲದ ಮುಂದೆ ಇದೆಲ್ಲ ಆಗ್ತಿದೆ ಅಂದರೆ ಯಾಕೆ ನಿಮ್ಮೂರು ಶಾಲೆ ಅಲ್ವಾ? ಸ್ಥಳೀಯ ಗ್ರಾಮ ಪಂಚಾಯತಿಗೆ ಇದು ಸಂಬಂಧ ಪಡಲ್ವಾ? ನಿಜವಾಗ್ಲೂ ನಾಚಿಕೆ ಆಗುತ್ತೆ ನಮಗೆ.
ಈ ಒಂದು ದುರ್ನಾತ ಬೀರ್ತಕ್ಕಂಥ ಚರಂಡಿಯನ್ನು ಸ್ವಚ್ಛಗೊಳಿಸಿ, ನೀರು ಏನೋ ಈ ಶಾಲಾ ಆವರಣದಲ್ಲಿ ನೀರೇನು ನುಗ್ಗಿದೆ ಅದನ್ನು ಸರಿಪಡಿಸಬೇಕು, ಅದನ್ನು ತೆಗೆಸಬೇಕು. ಹಾಗೆ ಆ ಸುತ್ತಮುತ್ತ ಜನರಿಗೆ, ಸಾರ್ವಜನಿಕರಿಗೆ ಆಗ್ತಿರ್ತಕ್ಕಂಥ ತೊಂದರೆಯನ್ನು ನೀವು ನಿವಾರಣೆ ಮಾಡಬೇಕು. ಯಾಕಂದರೆ ಇದು ನಿಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಬೇಕಾಗಿರೋದು ನಿಮ್ಮ ಆದ್ಯ ಕರ್ತವ್ಯ. ಯಾರ್ದು? ಗ್ರಾಮ ಪಂಚಾಯತಿಯವ್ರದ್ದು. ಆದಷ್ಟು ಬೇಗ ಇದನ್ನು ತೆರವುಗೊಳಿಸಿ, ಇದನ್ನು ಸಾರ್ವಜನಿಕರಿಗೆ ಆಗ್ತಕ್ಕಂಥ ತೊಂದರೆಯನ್ನು ನಿವಾರಣೆ ಮಾಡಿ. ಇದು the right news Kannada ವಾಹಿನಿಯ ಆಗ್ರಹ ಹಾಗೂ ಸಾರ್ವಜನಿಕರ ಆಗ್ರಹ ಕೂಡ ಹೌದು.
ಶಾಲೆಯಲ್ಲಿ ನೆಲ್ಲೂರಿನ ಕ್ಯಾಂಪಿನ ಉರ್ದು ಶಾಲೆಯ SDMC ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಎಲ್ಲ ನನಗೆ ಬೆಳಗ್ಗೆನೆ, ನಾನು ಮಾಜಿ ಗ್ರಾಮ ಪಂಚಾಯತಿ ಮೆಂಬರ್ ಮೊಹಮ್ಮದ್ ಸೈಫುಲ್ಲಾ, ನಾನು ಊರಿನ ಅಭಿವೃದ್ಧಿಗೋಸ್ಕರ ಒಂಚೂರು ಎಲ್ಲ ಕೆಲಸ ಮಾಡಿಕೊಳ್ಳಿ ಅಂತ ಹೇಳಿ ಕರೆಸಿದ್ರು. ಬಂದು ನೋಡಿದಾಗ ಈ ಶಾಲೆಯ ನೀರು ಪೂರ್ತಿ, ಟ್ಯಾಂಕಿನ ನೀರು, ಚರಂಡಿ ನೀರು ಎಲ್ಲ ಪೂರ್ತಿ ಶಾಲೆ ಒಳಗಡೆ ಬಂದು ಪೂರ್ತಿ ಹದಗೆಟ್ಟಂಗಾಗಿದೆ. ಇಲ್ಲಿ ಏನಾಗಿದೆ ಅಂದರೆ, ಶಾಲೆ ಒಳಗಡೆ ರಜಾ ಇರೋದ್ರಿಂದ ಈ ಪ್ರೈವೇಟ್ ಶಾಲೆ ಆಗಿಲ್ಲ, ಇಲ್ಲಿ ಜೂಜಾಟ, ಗಾಡಿಗಳು, ಅವು ಇವು, ಇಲ್ಲಿ ಹುಡುಗರು ಗೋಲಿ ಆಡೋದು, ಇದಾಡೋದು ಭಾಳ ಇದಾಗಿದೆ. ದಯವಿಟ್ಟು ನೀವು ನಮ್ಮ ನೆಲ್ಲೂರಿನ ಗ್ರಾಮ ಪಂಚಾಯತಿ PDO ಆಗಲಿ, ತಾಲೂಕಿನ EO ಆಗಲಿ, ಒಂದು ಸ್ವಲ್ಪ ದಯವಿಟ್ಟು ಕ್ರಮ ತಗೋಬೇಕು. ನಮ್ಮ ಮಾನ್ಯ ಶ್ರೀ ಶಾಸಕರು ಎಲ್ಲರಿಗೂ ಹೇಳಿದ್ದಾರೆ, ಶಾಲೆಗಳಾಗಲಿ ಊರ ಅಭಿವೃದ್ಧಿಗಾಗಲಿ ಚೆನ್ನಾಗಿ ಸ್ಪಂದನೆ ಮಾಡಿರಿ ಅಂತ. ಈ ಅಧಿಕಾರಿಗಳು ಏನೂ ಮಾಡ್ತಾ ಇಲ್ಲ. ನಮ್ಮ ಬಸಣ್ಣವರು ಮೊನ್ನೆ ಬಂದು ನಮ್ಮ ಶಾಲೆಗೆ ಎರಡು ರೂಮ್ ಹಾಕ್ಸಿ ಮತ್ತು ಶೌಚಾಲಯಕ್ಕೆ 2 ಲಕ್ಷ ಹಾಕ್ಸಿ ಎಲ್ಲ ಅಭಿವೃದ್ಧಿ ಮಾಡ್ತಿದ್ದಾರೆ. ನಮ್ಮ ಶಾಸಕರು ಎಲ್ಲ ಅಧಿಕಾರಿಗಳಿಗೂ ಗಮನ ಕೊಟ್ಟಿದ್ದಾರೆ, ಎಲ್ಲ ಶಾಲೆಗಳಿಗೂ ಕ್ರಮ ತಗೋಬೇಕು, ಇದು ಮಾಡಬೇಕು ಅಂತ. ಈ ಅಧಿಕಾರಿಗಳು ನೆಟ್ಟಿಗೆ ಕ್ರಮ ತಗೊಂತಾ ಇಲ್ಲ. ನಾನು ದಯವಿಟ್ಟು ಇವತ್ತು ನಾಳೆ ಕ್ರಮ ತಗೊಂಡಿಲ್ಲ ಅಂದರೆ ಶಾಸಕರ ಗಮನಕ್ಕೆ ತರೋದು ಕಡ್ಡಾಯವಾಗಿ ಶಾಸಕರ ಹತ್ರ ಹೇಳ್ತೀನಿ. ಈ ಥರ ಇವರು ಅಧಿಕಾರಿಗಳು, ಊರಿನ ಅಧ್ಯಕ್ಷರಾಗಲಿ, PDO ಆಗಲಿ, ಸದಸ್ಯರಾಗಲಿ, ಯಾರಾಗಲೂ ಇಲ್ಲಿ ಬಂದು ಶಾಲೆಗಳು ಹೋಗಿ ನೋಡ್ತಾ ಇಲ್ಲ. ಭಾಳ ಹದಗೆಟ್ಟಂಗಾಗಿದೆ. ದಯವಿಟ್ಟು ಕ್ರಮ ತಗೋಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಿದ್ದೀನಿ. ಯಾಕಂದರೆ ಇಲ್ಲಿ ನಮ್ಮ SDMC ಅಧ್ಯಕ್ಷರು ಅವರೆಲ್ಲ ಹೇಳಿ ಹೇಳಿ ಸಾಕಾಗಿದೆ. ದಯವಿಟ್ಟು ನಿಮ್ಗೆ ಗಮನಕ್ಕೆ ತರೋದೇನೆಂದರೆ, ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಿಕೊಡಿ ಅಂತ ಹೇಳಿ ಗಮನಕ್ಕೆ ಕೊಡ್ತಿದ್ದೀವಿ.